ನಮಸ್ಕಾರ Karnataka, welcome back to my YouTube channel. So long back ಯೂಟ್ಯೂಬ್ಗೆ ಅಂತ ಒಂದು ವಿಡಿಯೋ ಮಾಡ್ತೀನಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನನ್ನ ಈ ವಿಡಿಯೋನ ನೋಡ್ತಿದ್ದೀರಾ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ನಾನು ನೆಕ್ಸ್ಟ್ ಏನೇ ವಿಡಿಯೋನ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವೇ ಫಸ್ಟ್ ಆ ವಿಡಿಯೋನ ನೋಡ್ಬೋದಾಗಿರುತ್ತೆ. ಎಸ್, ನಾವಿವತ್ತು ಹೊರಟಿರೋದು ಸಿದ್ಧಗಂಗೆ ಹಾಗೂ ಶಿವಗಂಗೆ ಬೆಟ್ಟಕ್ಕೆ. ಹೇಗೆ ಹೋದ್ವಿ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಿಮಗೇನಾದರೂ ನೋಡಬೇಕು ಅನ್ನೋ ಇಷ್ಟ ಇದ್ದರೆ ಈ ವಿಡಿಯೋನ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಸ್, ನಾವು ತಿಪಟೂರಿಂದ ತುಮಕೂರಿಗೆ ಬಸ್ಸಲ್ಲಿ ಬಂದ್ವಿ. ಸೊ ಬಸ್ ಸ್ಟ್ಯಾಂಡಲ್ಲಿ ಇಳಿದು ಅಲ್ಲಿಂದ ದೇವಸ್ಥಾನ ಅಂದರೆ ಫಸ್ಟ್ ನಾವಿಲ್ಲಿ ಶಿವಗಂಗೆಗೆ ಬಂದು ಶಿವಗಂಗೆಗೆ ಬಂದಿದ್ದೀವಿ ಫಸ್ಟು. ಸೊ ಅಲ್ಲಿ ಸುಮಾರು ಮಂಗಗಳಿದ್ವು. ಸೊ ಸ್ವಲ್ಪ ಭಯ ಅಲ್ಲಿ ವೀಡಿಯೋ ಮಾಡೋದಕ್ಕೆ ಫೋನ್ ತೊಗೊಂಡ್ರೆ ಎಲ್ಲಿ ಆ ಮಂಗಗಳು ಬಂದು ಕಿತ್ಕೊಂಡ್ಬಿಡುತ್ತೆ ಅಂತ. ಆದರೂ ಮಂಗಗಳು ಇಲ್ದಿರೋ ಥರ ಜಾಗದಲ್ಲಿ ಒಂದೊಂದು ವೀಡಿಯೋನ ತೊಗೊಂಡೆ. ಸೊ ಬೆಟ್ಟ ಹತ್ತೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸ್ಟಾರ್ಟಿಂಗ್ ಸ್ವಲ್ಪ ದೂರ ಅಂದರೆ ಅಲ್ಲಿ ದೇವಸ್ಥಾನಗಳು ಸಿಗೋ ತನಕ ನಾವು ಸ್ಲಿಪ್ಪರ್ ಹಾಕ್ಕೊಂಡಿದ್ವಿ. ಸೊ ದೇವಸ್ಥಾನಗಳು ಸಿಕ್ಕಿದ ಮೇಲೆ ಆಮೇಲೆ ಸ್ಲಿಪ್ಪರನ್ನು ಬಿಟ್ವಿ. ಅಂದರೆ ಇಲ್ಲಿ ನೋಡಿ, ಫಸ್ಟಿಗೆ ನಮಗೆ ಗಣಪ ದೇವಸ್ಥಾನ ಸಿಗುತ್ತೆ. ಕೈ ಮುಕ್ಕೊಂಡು ಇಲ್ಲೊಂದು ದೊಡ್ಡ ನಂದಿ ಇದೆ. ಸೊ ನಂದಿನ ನೋಡಿಕೊಂಡು ನೆಕ್ಸ್ಟ್ ಇಲ್ಲಿ ಒಂದು ದೇವಸ್ಥಾನ ಸಿಗುತ್ತೆ, ಹೊನ್ನಂಬ ದೇವಸ್ಥಾನ ಅಂತ. ಸೊ ಇಲ್ಲಿಗೆ ಬಂದು ಇಲ್ಲಿ ಕೂಡ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಆಚೆ ಬಂದ್ವಿ ನಾವು. ಬೆಟ್ಟ ಹತ್ತೋರು ಆಚೆನೇ ಸ್ಲಿಪ್ಪರ್ ಬಿಡ್ಬೋದು, ಇಲ್ಲ ಅಂದರೆ ಬೆಟ್ಟದ ಮೇಲಕ್ಕೂ ಹಾಕ್ಕೊಂಡು ಹೋಗ್ಬೋದಂತೆ. ನಾವು ಫಸ್ಟ್ ಟೈಮ್ ಇಲ್ಲಿಗೆ ಹೋಗ್ತಿದ್ದು, ಹಂಗಾಗಿ ನಮಗೆ ಗೊತ್ತಿರಲಿಲ್ಲ. ಸೊ ಹಂಗಾಗಿ ನಾವು ಸ್ಲಿಪ್ಪರ್ನೆಲ್ಲ ಆಚೆನೇ ಬಿಟ್ಬಿಟ್ಟಿದ್ವಿ, ಅಂದರೆ ಅಲ್ಲಿ ಗಣಪನ ದೇವಸ್ಥಾನದ ಹತ್ರನೇ ಬಿಟ್ಬಿಟ್ಟಿದ್ವಿ. ಸೊ ಹಂಗೆ ನಂದಿನ ನೋಡ್ಕೊಂಡು ಮುಂದೆ ಬಂದರೆ ಈ ಥರ ಅಲ್ಲಿ ದೇವಸ್ಥಾನಗಳು ಸಿಗುತ್ತೆ ನಮಗೆ. ಸೊ ದೇವಸ್ಥಾನಗಳನ್ನೆಲ್ಲ ನೋಡಿಕೊಂಡು ಇಲ್ಲೊಂದು ವ್ಯೂ ಪಾಯಿಂಟ್ ಇದೆ ನೋಡಿ, ಇದನ್ನೆಲ್ಲ ನೋಡಿಕೊಂಡು ಮತ್ತೆ ಬೆಟ್ಟನ ಹತ್ತೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಮತ್ತು ಇಲ್ಲೊಂದು ಬಸವಣ್ಣನ ದೇವಸ್ಥಾನ ಸಿಗುತ್ತೆ, ಅಲ್ಲಿ ಕೂಡ ಕೈ ಮುಗಿದು ಈಗ ಇಲ್ಲಿ ಏನು ಒಳ್ಕಲ್ ತೀರ್ಥಕ್ಕೆ ಟಿಕೆಟ್ ತೊಗೋಬೇಕು. ಸೊ ಒಳ್ಕಲ್ ತೀರ್ಥಕ್ಕೆ ಅಂತ ಇಲ್ಲಿ ಟಿಕೆಟ್ ತೊಗೊಂಡ್ವಿ. ಸೊ ಈಗ ಒಳಗೋಗೋಣ. ಸಿದ್ಧಗಂಗೆಗೆ ಮೂರು ನಾಲ್ಕು ಸಲ ಹೋಗಿದ್ದೀನಿ, ಬಟ್ ಶಿವಗಂಗೆಗೆ ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು. ಸೊ ಹಂಗಾಗಿ ಲಾಗ್ ಮಾಡ್ಕೊತಿದ್ದೀನಿ. ನೀವು ಕೆಳಗಡೆ ದೇವಸ್ಥಾನಗಳಿಗೆಲ್ಲ ಹೋಗಿ ಈಗ ಇಲ್ಲಿ ಇಲ್ಲೂ ಒಂದು ದೇವರಿದೆ. ಸೊ ಈಗ ಇಲ್ಲಿ ಒಳಕಲ್ ತೀರ್ಥಕ್ಕೆ ಬರ್ತಾಯಿದ್ದೀವಿ. ತುಂಬ ಜನ ಏನಿರಲಿಲ್ಲ, ಸ್ವಲ್ಪ ಜನ ಬರ್ತಾಯಿದ್ರು. ಆಲ್ರೆಡಿ ನಾವು ಹತ್ಬೇಕಾದ್ರೆ ಸ್ವಲ್ಪ ಜನ ಇಳ್ಕೊಂಡು ಕೂಡ ಬರ್ತಾಯಿದ್ರು. ಇಲ್ಲಿ ಅಲ್ಲಲ್ಲೇ ದೇವರುಗಳ ವಿಗ್ರಹ ಕೂಡ ಇದೆ. ಸೊ ನೋಡ್ಬೋದು ನೀವಿಲ್ಲಿ. ಈಗ ಒಳಕಲ್ ತೀರ್ಥ. ಏನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರದ ಹೆಚ್ಚಿನ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ನಾನೀಗ ನನ್ನ ಫೋನ್ನ ನಮ್ಮ ಅಮ್ಮನ ಕೈ ಕೊಟ್ಟು ವಿಡಿಯೋ ಮಾಡ್ಕೊ ಅಂತೇಳಿ ಹೋಗ್ತಾಯಿದ್ದೀನಿ.
ಈ ಒಲ್ಕಲ್ ತೀರ್ಥ ಅನ್ನೋದು ತುಂಬ ಶ್ರೇಷ್ಠವಾದದ್ದು. ಮತ್ತು ಈ ಒಲ್ಕಲ್ ತೀರ್ಥದ ಬಗ್ಗೆ ತುಂಬ ಇಸಿ ಇತಿಹಾಸನೇ ಇದೆ. ಅಂದರೆ ನಮಗೇನಾದರೂ ನಾವು ಅಂದ್ಕೊಂಡಿದ್ದು ನೆರವೇರುತ್ತೆ ಅಂದರೆ ನಮಗೆ ನೀರು ಸಿಗುತ್ತೆ, ಇಲ್ಲ ಅಂದರೆ ಸಿಗೋಲ್ಲ. ಈ ಥರ ಸುಮಾರು ಕತೆಗಳಿದೆ ಈ ಒಲ್ಕಲ್ ತೀರ್ಥ. ಮತ್ತು ಈ ಒಲ್ಕಲ್ಲಲ್ಲಿ ಸಿಗೋ ನೀರು ತುಂಬ ಟೇಸ್ಟಿಯಾಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಯಾವ ಫಿಲ್ಟ್ರ್ ನೀರಿಗಿಂತನೂ ಕಮ್ಮಿ ಇಲ್ಲ. ಎಷ್ಟೊಂದು ಜನ ಕುಡಿತಿದ್ರು. ಸೊ ನಾವು ಸಿಕ್ತಲ್ಲ ಅಂಥೇಳಿ ನಾವು ಕುಡಿದ್ವು. ನೀರು ಮಾತ್ರ ಸಖತ್ತಾಗಿರುತ್ತೆ. ಕುಡಿದು ನಾವು ಬಾಟಲ್ಗೂ ಕೂಡ ಬೇಕು ಅಂದರೆ ತೊಗೊಂಬರ್ಬೋದು. ಅಂದರೆ ನೀರು ಸಿಗುತ್ತಲ್ಲ, ಆವಾಗಲೇ ಬಾಟಲ್ ಕೈ ಜೊತೆ ಬಾಟಲ್ ನಿಕ್ಕಿದ್ರೆ ಬಾಟಲ್ಗೂ ಕೂಡ ನೀರು ಬರುತ್ತೆ. ಸೊ ನಾವು ಅಲ್ಲಿ ವೀಡಿಯೋ ಎಲ್ಲ ಜಾಸ್ತಿ ಮಾಡಲಿಲ್ಲ. ಮತ್ತು ಅಲ್ಲಿ ಮಾಡ್ಕೊಂಡಿರೋ ವೀಡಿಯೋ ಸ್ವಲ್ಪ ಡಿಲೀಟ್ ಆಗಿಬಿಟ್ಟಿತ್ತು. ಹಂಗಾಗಿ ಬಂದ್ವಿ ಅಲ್ಲಿಂದ. ಮತ್ತೆ ಒಳಕಲ್ ತೀರ್ಥದಿಂದ ಎಲ್ಲ ಆಚೆ ಬಂದು ಮತ್ತೆ ಮೇಲಿನ ಸ್ವಲ್ಪ ದೂರ ಹತ್ತೋಣ ಅಂತೇಳಿ ಹತ್ತುತ್ತಾ ಇದ್ದೀವಿ. ಅಂದರೆ ಪ್ಲೇಸ್ ಎಲ್ಲ ಚೆನ್ನಾಗಿದೆ, ಹತ್ಬೋದು. ಸುಮಾರು ಜನ ಆಂಟಿರು, ಅಜ್ಜಿದಿರು ಪ್ರತಿಯೊಬ್ಬರು ಹತ್ತಿದ್ರು. ನಾವಿಲ್ಲಿ ಶಿವಪಾರ್ವತಿ ಸ್ಟ್ಯಾಚು ಹತ್ರ ಬಂದ್ವಿ ಈಗ. ಸೊ ಅಲ್ಲಿ ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡು, ವೀಡಿಯೋಸ್ ಎಲ್ಲ ಮಾಡಿಕೊಂಡು, ಅಲ್ಲೇ ಫ್ರೂಟ್ಸ್ ಎಲ್ಲ ತಿಂದ್ಕೊಂಡು, ಅಂದರೆ ಕಲ್ಲಂಗಡಿ, ಸೌತೆಕಾಯಿ ಎಲ್ಲ ಮಾರ್ತಾ ಇರ್ತಾರೆ ಅಲ್ಲಿ. ಅಂದರೆ ಹತ್ತಿ ಬಂದಿರ್ತಾರಲ್ಲ ಸುಸ್ತಾದವ್ರಿಗೆ ಅಂತ. ಸೊ ತೊಗೊಂಡು ತಿಂದ್ಕೊಂಡು ಕೆಳಕ್ಕೆ ಬಂದ್ವಿ. ಯಾಕೆಂದರೆ ಫುಲ್ ಮೇಲಕ್ಕೆ ಹೋಗೋಕ್ಕಾಗಲಿಲ್ಲ, ಯಾಕೆಂದರೆ ನಾವಿಲ್ಲಿ ಸಿದ್ಧಗಂಗೆಗೆ ಹೋಗ್ಬೇಕು ಅಂತೇಳಿದರು. ಸೊ ಹಂಗಾಗಿ ಅಲ್ಲಿಂದ ಕೆಳಗೆ ಬಂದ್ವಿ. ಬೆಟ್ಟ ಎಲ್ಲ ಇಳ್ಕೊಂಡು ಕೆಳಗೆ ಬಂದು ಶಿವಗಂಗೆಯಿಂದ ಕ್ಯಾತ್ಸಂದ್ರಕ್ಕೆ ಹೋಗ್ಬೇಕಿತ್ತು, ಅಂದರೆ ಸಿದ್ಧಗಂಗೆಗೆ ಹೋಗ್ಬೇಕು ಅಂತೇಳಿ. ಸೊ ಕ್ಯಾತ್ಸಂದ್ರಕ್ಕೆ ಹೋದ್ವಿ. ಸೊ ಅಲ್ಲಿಂದ ನೆಕ್ಸ್ಟು ಆಟೋದಲ್ಲಿ ಹೋದ್ವಿ. ಕ್ಯಾತ್ಸಂದ್ರದಲ್ಲಿ ಇಳಿದು ಅಲ್ಲಿ ನಾವಿಲ್ಲಿ ಸಿದ್ಧಗಂಗಾ ಮಠಕ್ಕೆ ಬಂದ್ವಿ. ಸಿದ್ಧಗಂಗಾ ಮಠ ಅಂದರೆ ನಡೆದಾಡೋ ದೇವರು ಇರುವಂತಹ ಗದ್ಗೆ ಮಠ ಇದು. ಸೊ ಇಲ್ಲಿ ಬಂದು ಇಲ್ಲಿ ಸ್ವಲ್ಪ ವೀಡಿಯೋಸು, ಫೋಟೋಸ್ ಎಲ್ಲ ತಗೊಂಡ್ವಿ. ನೋಡ್ಬೋದು ನೀವು ಇಲ್ಲಿನ ಚಿತ್ರಣಗಳನ್ನು. ಅವಾಗಿನ ಸ್ಕೂಲೆಲ್ಲ ಬಿಟ್ಟಿತ್ತು ಅನಿಸುತ್ತೆ. ಸೊ ಮಕ್ಳುಗಳೆಲ್ಲ ಓಡಾಡ್ತಿದ್ರು. ಅವರೆಲ್ಲ ಯಾಕೋ ಒಂದು ಫೋನ್ ಮಾಡ್ತೀವಿ, ಫೋನ್ ಕೊಡಿ ಫೋನ್ ಕೊಡಿ ಅಂತ ಇಸ್ಕೊಂಡ್ರು. ಸೊ ಅವ್ರು ಸ್ವಲ್ಪ ಫೋನ್ ಅವ್ರ ಪೇರೆಂಟ್ಸ್ ಹತ್ರ ಎಲ್ಲ ಮಾತಾಡಿಕೊಂಡ್ರು. ಸೊ ಅಲ್ಲಿಂದ ಊಟ ಊಟದ ಅಲ್ಲಿಗೆ ಬಂದ್ವಿ. ಅನ್ನ, ಸಾಂಬಾರು, ಮಜ್ಜಿಗೆ, ಪ್ರಸಾದ ಸಿಕ್ತು ನಮಗೆ. ಅಲ್ಲೇ ಊಟ ಮಾಡಿಕೊಂಡು ಮತ್ತು ಇಲ್ಲೊಂದು ಪಾರ್ಕ್ ಇದೆ, ಆ ಪಾರ್ಕ್ ಒಳಗೆ ಹೋದ್ವಿ. ಅಲ್ಲಿ ಟೆನ್ ರುಪೀಸ್ ಎಂಟ್ರಿ ಫೀಸ್ ಇರುತ್ತೆ. ಸೊ ಅದು ಪಾರ್ಕಿಂದು ಲಾಸ್ಟಲ್ಲಿ ಬಂದಿದೆ, ಒಂದೆರಡು ಫೋಟೋಸ್ ತೊಗೊಂಡಿದ್ದೀವಿ ಅಲ್ಲಿ. ಸೊ ಅದನ್ನ ಲಾಸ್ಟಲ್ಲಿ ಅಪ್ಲೋಡ್ ಮಾಡ್ತೀವಿ. ಅಲ್ಲಿ ಪಾರ್ಕಿಗೆ ಹೋಗಿ ಅಲ್ಲಿಂದ ಹೊರಟ್ವಿ. ಮತ್ತು ಈಗ ರೈಲ್ವೆ ಸ್ಟೇಷನಿಗೆ ಬರ್ತಿದ್ವಿ. ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಎಷ್ಟೊತ್ತಿಗಾದ್ರೂ ಬಸ್ ಸಿಗಲಿಲ್ಲ ನಮಗೆ. ಸೊ ಹಂಗಾಗಿ ರೈಲ್ವೆ ಸ್ಟೇಷನ್ಗೆ ಹೋಗೋಣ ಅಂತ ಇಲ್ಲಿ ಬಂದ್ವಿ.
ತಿಪ್ಟೂರಿಗೆ ಟಿಕೆಟ್ ತಗೋಬೇಕಿತ್ತು. ಸೊ ಕ್ರಿಸ್ಮಸ್ ಅಲ್ವಾ, ಏ ಫುಲ್ ರೋಡೆಲ್ಲ ಲೈಟಿಂಗ್ಸ್ ಹಾಕಿದ್ರು. ಸೊ ನೋಡ್ಕೊಂಡು ಬಂದ್ವಿ. ಟ್ರೈನ್ ಕೂಡ ಸಿಕ್ತು, ಆರು ಮುಕ್ಕಾಲಿಗೆ ಹೊರಟು. ಸೊ ಅಲ್ಲೆಲ್ಲ ವೀಡಿಯೋಸ್ನ ಕ್ಯಾಪ್ಚರ್ ಮಾಡಿಕೊಂಡು ಮನೆಗೆ ಬಂದ್ವಿ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೇನಾದರೂ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ಇದೊಂದು ಸ್ವಲ್ಪ ವ್ಯೂ ವೀಡಿಯೋಸ್ ಇತ್ತು, ನಿಮ್ಮ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಿದ್ದೀನಿ. Thank you all for watching.